ಗಾಜಾ ಮತ್ತೆ ತತ್ತರವಾಗಿದೆ. ಖಾನ್ ಯೂನಿಸ್ ಖಾನ್ ಮತ್ತು ರಫದ ಮೇಲೆ ಪೂರ್ಣ ಪ್ರಮಾಣದ ದಾಳಿ ನಡೆಸಲು ಇಸ್ರೇಲ್ ಸಜ್ಜಾಗಿದೆ. ಇಲ್ಲಿ ವಾಸಿಸುತ್ತಿರುವ ಲಕ್ಷಾಂತರ ಮಂದಿಯನ್ನ ಅಲ್ಲಿಂದ ಹೊರಟು ಹೋಗುವಂತೆ ಅದು ಆಗ್ರಹಿಸಿದೆ. ಇದರಿಂದಾಗಿ ತಾವು ಬದುಕಿ ಬಾಳುತ್ತಿರುವ ಮತ್ತು ಹುಟ್ಟಿ ಬೆಳೆದಿರುವ ಊರನ್ನ ತೊರೆದು ದಿಕ್ಕು ಕಾಣದ ಇನ್ನೊಂದು ಪ್ರದೇಶಕ್ಕೆ ಜನರು ಅಲೆಯಬೇಕಾದ ಸ್ಥಿತಿ ಎದುರಾಗಿದೆ. ವೃದ್ಧರು, ಮಹಿಳೆಯರು, ಮಕ್ಕಳು, ಗರ್ಭಿಣಿಯರ ಬದುಕು ಯಾತನಾಮಯವಾಗಿದೆ. ಹೀಗೆ ದಿಕ್ಕಿಲ್ಲದೆ ಅಲೆಯುತ್ತಿರುವ ಓರ್ವ ವೃದ್ಧರ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅವರ ಮಾತುಗಳನ್ನು ಆಲಿಸಿದ ಯಾರ ಕಣ್ಣಲ್ಲೂ ನೀರು ಬರದೇ ಇರದು. ಬೆನ್ನು ಮತ್ತು ಎರಡು ಕೈಗಳಲ್ಲಿ ಸಾಮಾನುಗಳನ್ನು ಹೇರಿಕೊಂಡು ಅವರು ಹೊರಟಿದ್ದಾರೆ. ದಿಕ್ಕು ಗೊತ್ತಿಲ್ಲ, ಇರಲು ಮನೆಯೂ ಇಲ್ಲ. ನಮ್ಮ ಬದುಕು ಪೂರ್ತಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲೆಯುವುದಕ್ಕೆ ಸೀಮಿತವಾಗಿ ಬಿಟ್ಟಿದೆ. ಇನ್ನು ನನಗೆ ಅಲೆಯಲು ಸಾಧ್ಯವಾಗುತ್ತಿಲ್ಲ. ಈ ಅಲೆದಾಟಕ್ಕಿಂತ ಸಾಯುವುದನ್ನೇ ನಾನು ಬಯಸುತ್ತಿದ್ದೇನೆ. ನನ್ನ ಈ ಸ್ಥಿತಿಯನ್ನು ನೋಡಿ ನಿಮಗೆ ಖುಷಿಯಾಗುತ್ತಾ ಎಂದು ಈ ಜಗತ್ತಿನಲ್ಲಿ ಕೇಳಬೇಕೆಂದಿದ್ದೇನೆ ಎಂದವರು ವಿಡಿಯೋದಲ್ಲಿ ಹೇಳಿದ್ದಾರೆ.
بقول للعالم خليهم يتفرجوا منيح علينا، واحنا ماشيين رايحين جايين طول السنة، مرة على رفح، مرة على خان يونس، مرة على هذا أبصر وين، رايحين جايين طول العمر، رايحين جايين زي هيك. مش قادر، بدي أموت وأنا بمشي، والله غير أموت وأنا بمشي.
الله يهونها عليك يا حاج.
يا رب.
1948ರಲ್ಲಿ ಇಸ್ರೇಲ್ ರಾಷ್ಟ್ರ ಸ್ಥಾಪನೆಯಾಗುವಾಗ ಉಂಟಾದ ಸ್ಥಿತಿಯು ಇದೀಗ ಮತ್ತೆ ಮರುಕಳಿಸಿದೆ ಎಂದು ವಿಡಿಯೋದಲ್ಲಿ ಹೇಳಲಾಗಿದೆ. 1948ರಲ್ಲಿ ಇಸ್ರೇಲ್ ರಾಷ್ಟ್ರ ಸ್ಥಾಪನೆಯಾಗುವಾಗ ಫೆಲೆಸ್ತೀನ್ನಲ್ಲಿದ್ದ ಲಕ್ಷಾಂತರ ಮಂದಿಯನ್ನ ಇಸ್ರೇಲಿನ ಉಗ್ರವಾದಿ ಸಂಘಟನೆಗಳು ಹೊಡೆದು ಬಡಿದು ಓಡಿಸಿದ್ದವು. ಅಕ್ಟೋಬರ್ನಲ್ಲಿ ಪಶ್ಚಿಮ ಗಾಜಾದಿಂದ 11 ಲಕ್ಷ ಮಂದಿಯನ್ನ ವಲಸೆ ಹೋಗುವಂತೆ ಇಸ್ರೇಲ್ ಆಗ್ರಹಿಸಿತ್ತು. ಇದೀಗ ಅಂಥದ್ದೇ ಇನ್ನೊಂದು ವಲಸೆಗೆ ಗಾಜಾದ ಮಂದಿಯನ್ನ ಇಸ್ರೇಲ್ ನಿರ್ಬಂಧಿಸಿದೆ. ಇಸ್ರೇಲ್ನ ಈ ಹೊಸ ಆದೇಶವು ಪ್ರತಿ ಮೂರರಲ್ಲಿ ಓರ್ವರನ್ನ ಸಂಕಷ್ಟಕ್ಕೆ ದೂಡಲಿದೆ ಎಂದು ವಿಶ್ವಸಂಸ್ಥೆಯ ವಕ್ತಾರ ಸ್ಟೀಫನ್ ಡುಜಾರಿಕ್ ಹೇಳಿದ್ದಾರೆ. ಈ ಪ್ರದೇಶದಲ್ಲಿ 2.5 ಲಕ್ಷಕ್ಕಿಂತಲೂ ಅಧಿಕ ಮಂದಿ ವಾಸಿಸುತ್ತಿದ್ದಾರೆ ಎಂದು ವಿಶ್ವಸಂಸ್ಥೆಯ ಏಜೆನ್ಸಿ ಲೆಕ್ಕ ಹಾಕಿದೆ. ಇಷ್ಟೊಂದು ದೊಡ್ಡ ಸಂಖ್ಯೆಯ ಜನರನ್ನ ವಲಸೆ ಹೋಗುವಂತೆ ನಿರ್ಬಂಧಿಸಿದರೆ ಅದರಿಂದಾಗಿ ಊಹಿಸಲೂ ಸಾಧ್ಯವಾಗದಷ್ಟು ಸಮಸ್ಯೆಗಳು ಜನರಿಗೆ ಎದುರಾಗಲಿದೆ ಎಂದು ವಿಶ್ವಸಂಸ್ಥೆಯ ಏಜೆನ್ಸಿಗಳು ತಿಳಿಸಿದ್ದಾರೆ. ವಲಸೆ ಹೋಗದೆ ಬೇರೆ ದಾರಿಯೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಜನರಿದ್ದಾರೆ. ಇವರಲ್ಲಿ ಕೆಲವರು 2 ಅಥವಾ 3 ಬಾರಿ ಈಗಾಗಲೇ ವಲಸೆ ಹೋದವರಾಗಿದ್ದಾರೆ. ವಾಸಿಸುವುದಕ್ಕೆ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲದ ಜಾಗಗಳಿಗೆ ಅವರೀಗ ಹೋಗಬೇಕಾಗಿದೆ. ಅಕ್ಟೋಬರ್ ಬಳಿಕ ಇಸ್ರೇಲ್ ಗಾಜಾದ ಮೇಲೆ ನಡೆಸಿದ ದಾಳಿಗೆ ಈಗಾಗಲೇ 38,000ಕ್ಕಿಂತಲೂ ಅಧಿಕ ಮಂದಿ ಸಾವಿಗೀಡಾಗಿದ್ದಾರೆ. 87,000ಕ್ಕಿಂತಲೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಸದ್ಯ ಗಾಜಾದಲ್ಲಿ ಜನರಿಗೆ ಯಾವ ಸ್ಥಳವೂ ಸುರಕ್ಷಿತವಲ್ಲ ಎಂಬ ಸ್ಥಿತಿ ಇದೆ.